ನಮ್ಮ ಆಯುರ್ವೇದದಲ್ಲಿ ದಿನಚರಿಯಲ್ಲಿ ಈ ನಾಸಗತ ರೋಗಗಳು ಬರ್ದೇ ಇರಂಗೆ ಪ್ರಿವೆನ್ಷನ್ ಆಗಿ ಏನೇನು ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೆ. ಸಲೈನ್ ವಾಟ್ರಲ್ಲಿ ನೇಸಲ್ ಕ್ಲೀನಿಂಗ್ ಬಗ್ಗೆ ನಾನು ಹೇಳಿದೆ. ಯೋಗರತ್ನಾಕರ ಅಂತ ಒಂದು ಗ್ರಂಥದಲ್ಲಿ ಬೆಳಗ್ಗೆ ಹೇಳ್ತಾರಂಗೆ ಬರೀ ನೀರು ಸೇವನೆ ಮಾಡೋದಲ್ಲ, ಮೂಗಿಂದ ನೀರು ಸೇವನೆ ಮಾಡಬೇಕು, ಅದರಿಂದ ಕಣ್ಣುಗಳು ಚೆನ್ನಾಗಾಗತ್ತೆ, ಕಿವಿ ಚೆನ್ನಾಗಿ ಕೇಳುತ್ತೆ ಅಂತ ಯೋಗರತ್ನಾಕರ ಗ್ರಂಥ ಹೇಳುತ್ತೆ. ಹಾಗೆ ನಸ್ಯ ಹಾಕೊಳ್ಳೋದು ಒಂದು ಆಯುರ್ವೇದಿಕ್ ಟೆಕ್ನಿಕ್ಕು. ನಾನು ಹೇಳ್ತಾರ ನಸ್ಯ ತಂಬಾಕು ನಸ್ಯ ಅಲ್ಲ, ಎಣ್ಣೆ ಹಾಕೊಳ್ಳೋ ನಸ್ಯ. ಎಷ್ಟು ಡೀಟೇಲಾಗಿ ಹೇಳಿದಾನೆ ಅಂದರೆ, ನಾವು ನಸ್ಯೆ ಪ್ರತಿ ದಿವಸ ಒಂದು ಸಲ ಅಲ್ಲ, 8-10 ಸಲ ಹಾಕೊಬೇಕು ಅಂತ ayurveda ಗ್ರಂಥ ಹೇಳುತ್ತೆ. ಒಂದೊಂದು ಆಕ್ಟಿವಿಟಿ ಮಾಡಿದ ಮೇಲೆ ನಾವು ಈ ಬ್ರೇನ್ನ ಸ್ಟಿಮ್ಯುಲೇಟ್ ಮಾಡ್ತಾರಂಗೆ ಆ ಆಕ್ಟಿವಿಟಿ ಚೆನ್ನಾಗಾಗ್ತಾ ಹೋಗುತ್ತೆ. ಈಗ ನಾವು ಒಂದು ಒಳ್ಳೆ ಮೀಟಿಂಗ್ ಮುಂಚೆ ಒಂದು ಅರ್ಧ ಕಪ್ ಕಾಫಿ ಕುಡಿತೀವಿ, ಚುರುಕು ಚೆನ್ನಾಗಿರತ್ತೆ, ನಮಗೆ ಯೋಚನೆ ಮಾಡೋಕ್ಕೆ ಚೆನ್ನಾಗಿರತ್ತೆ. ಹಾಗೆ ಈ ನಸ್ಯ ಪ್ರತಿಯೊಂದು ಆಕ್ಟಿವಿಟಿ ಮಾಡ್ಕೊಂಡಿದ್ಮೇಲೆ ನಸ್ಯ ಹಾಕೊಳ್ಳೋದ್ರಿಂದ ಆ ಆಕ್ಟಿವಿಟಿ ಬಲವಾಗಿ ಕೆಲಸ ಮಾಡುತ್ತೆ. ಬೆಳಗ್ಗೆ ಏಳ್ತಾ ಇರಂಗೆ ನಸ್ಯ ಮಾಡ್ಕೊಬೇಕು ಅಂತ ayurveda ಹೇಳುತ್ತೆ. ವ್ಯಾಯಾಮ ಮಾಡಿದ್ಮೇಲೆ ನಸ್ಯ ಹಾಕೊಬೇಕು ಅಂತ ayurveda ಹೇಳುತ್ತೆ. ಸ್ನಾನ ಆಗಿದ್ಮೇಲೆ ಕೂಡ ನಸ್ಯ ಹಾಕೊಬೋದು ಅಂತ ayurveda ಹೇಳುತ್ತೆ. ಊಟ ಆಗಿದ್ಮೇಲೂ ಮಾಡ್ಕೊಬೋದು, ಮಧ್ಯಾಹ್ನ ಒಂದು ಸ್ವಲ್ಪ ನಿದ್ದೆ ಮಾಡಿ ಎದ್ದಿದ ಮೇಲೂ ಹಾಕೊಬೋದು. ಸೊ ಹಿಂಗೆ ಬೇರೆ ಬೇರೆ ರೀತಿಯಲ್ಲಿ ನಸ್ಯ ಹೇಳಿದೆ. ಇವಾಗ ನಿಮಗೆ ಅಜೀರ್ಣದ ಏನಾರ ಸಮಸ್ಯೆ ಜಾಸ್ತಿ ಇತ್ತು ಅಂದರೆ ಈ ಊಟ ಸೇವನೆ ಮಾಡಿದ ಮೇಲೆ ನಸ್ಯ ಮಾಡ್ಕೊಳ್ಳೋದ್ರಿಂದ ಈ ಬ್ರೇನಿಗೆ ಸ್ಟಿಮ್ಯುಲೇಷನ್ ಚೆನ್ನಾಗಾಗತ್ತೆ, ಡೈಜೆಷನ್ ಮಾಡ್ಕೊಳ್ಳೋದಕ್ಕೆ ಆಹಾರ ತಿಂದಿದ್ದು. ಇದು ಒಂಥರ ಈ ಬ್ರೇನ್ ನರ್ವ್ ಸೆಲ್ಸ್ನ ಸ್ಟಿಮ್ಯುಲೇಟ್ ಮಾಡಿ ಆ ಆ್ಯಕ್ಟಿವಿಟಿ ದೇಹದಲ್ಲಿ ಚೆನ್ನಾಗಾಗೋದಕ್ಕೆ ನಸ್ಯಗಳು ಆಯುರ್ವೇದದಲ್ಲಿ ಹಲವಾರು ರೀತಿಯಲ್ಲಿ ಹೇಳಿದ್ದಾರೆ. ಇಷ್ಟು ರೀತಿ ನೀವು ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ದಿವ್ಸಕ್ಕೆ ಒಂದು ಸಲ ಬೆಳಗ್ಗೆ ಎದ್ದು ಹಲ್ಲೆಲ್ಲ ತಿಕ್ಕೊಂಡಿದ್ಮೇಲೆ ಒಂದು ಸಲ ನಸ್ಯ ಮಾಡ್ಕೊಳ್ಳೋ ಅಭ್ಯಾಸ ಮಾಡ್ಕೊಳ್ಳಿ. ಅಥವಾ ಟಾಯ್ಲೆಟೆಲ್ಲ ಹೋಗಿದ್ಮೇಲೆ ನಸ್ಯ ಹಾಕೊಳ್ಳೋದು ಅಭ್ಯಾಸ ಮಾಡಿ, ಅಥವಾ ಸ್ನಾನ ಎಲ್ಲ ಆಗಿದ್ಮೇಲೆ ನಸ್ಯ ಮಾಡ್ಕೊಳ್ಳಿ, ಅಥವಾ ತಿಂಡಿ ಆಗಿದ್ಮೇಲೆ ನಸ್ಯ ಮಾಡ್ಕೊಳ್ಳಿ. ಸೊ ಹಿಂಗೆ ಯಾವಾಗಾದ್ರೂ ದಿವ್ಸಕ್ಕೆ ಒಂದು ಸಲ ನಸ್ಯ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಶಿರಸ್ಸಿಗೆ ಒಳ್ಳೆ ಸ್ಟಿಮ್ಯುಲೇಷನ್ ಒಂದು ಬರುತ್ತೆ, ಇಂದ್ರಿಯಗಳಿಗೆಲ್ಲ ಬಲ ಬರುತ್ತೆ, ಕತ್ತು ನೋವು ಶ್ರಮ ಏನಾರ ಇತ್ತು ಅಂದರೆ ಅದನ್ನು ವಾಸಿ ಮಾಡತ್ತೆ, ಆರೋಗ್ಯ ತುಂಬ ಚೆನ್ನಾಗಿ ಕೊಡತ್ತೆ. ನಸ್ಯ ಡಾಕ್ಟ್ರೇ ಹೆಂಗೆ ಮಾಡ್ಕೊಳ್ಳೋದು ಅಂತ ನೀವು ಕೇಳ್ತೀರಾ. ನಾನು ಸಿಂಪಲ್ ಆಗಿರೋದು ನಸ್ಯ ವಿಧಿ ಹೇಳ್ಕೊಡ್ತೀನಿ. ಇದನ್ನ ನೀವೇ ಸ್ವತಃ ಪ್ರಯೋಗ ಮಾಡ್ಕೊಳ್ಳೋ ಮೊದಲು ನಿಮ್ಮ ಮನೆ ಪಕ್ಕ ಇರೋ ಆಯುರ್ವೇದಿಕ್ ಡಾಕ್ಟ್ರನ್ನ ಮೀಟ್ ಮಾಡಿ, ಅಥವಾ ನನ್ನನ್ನೇ ಬಂದು ಮೀಟ್ ಮಾಡಿ. ನನ್ನ ಕೆಳಗಡೆ ಥೆರಪಿಸ್ಟ್ಗಳಿದ್ದಾರೆ, ಅವರು ನಿಮಗೆ ಮೊದಲನೇ ನಸ್ಯ ಪ್ರೊಸೀಜರ್ ಮಾಡಿ ತೋರಿಸ್ತಾರೆ. ಅದು ನಂತರ ನೀವೇ ಮಾಡ್ಕೊಬೋದು. ನಸ್ಯ ಪ್ರೊಸೀಜರ್ ಮಾಡ್ಕೊಳ್ಳೋ ಮೊದಲು ನಾವು ಸಿಂಪಲಾಗಿ ಸ್ವಲ್ಪ ಎಣ್ಣೆ ತಗೊಂಡು ನಮ್ಮ ಫೇಸ್ನ ಕ್ಲೀನಾಗಿ ಮಸಾಜ್ ಮಾಡ್ಕೊಬೇಕು. ಮಸಾಜ್ ಮಾಡ್ಕೊಂಡಿದ್ಮೇಲೆ ಒಂದು ಟವಲ್ ತಗೊಂಡು ಬಿಸಿ ನೀರು ಒಳಗಡೆ ಅದ್ದಿ ಹಿಂಡಿ ಅದನ್ನು ಮೇಲೆ ಸ್ಟೀಮ್ ಥರ ಹಬೆ ಥರ ಮಾಡ್ಕೊಬೇಕು ಮುಖಕ್ಕೆ. ಈ ಎಣ್ಣೆ ಹಚ್ಚಿ ಸ್ಟೀಮ್ ಕೊಡೋದ್ರಿಂದ ಈ ಮುಖದ್ದು ಮಸಲ್ಸ್ ಎಲ್ಲ ಸಾಫ್ಟ್ ಆಗತ್ತೆ. ಅದ ನಂತರ ಈ ಆಯಿಲ್ ಡ್ರಾಪರ್ಸ್ ಬರುತ್ತೆ, ಅದರಲ್ಲಿ ಶುದ್ಧವಾಗಿರೋ ಕೋಲ್ಡ್ ಪ್ರೆಸ್ಡ್ ಸೆಸಮಿ ಆಯಿಲ್ ಎಳ್ಳೆಣ್ಣೆನ ಹಾಕೊಳ್ಳಿ. ಮಲ್ಕೊಂಡು ತಲೆ ಸ್ವಲ್ಪ ಹಿಂದೆ ಅದನ್ನು ಬೆಂಡ್ ಮಾಡಿಕೊಂಡು ಒಂದು ನಾಸ್ಟ್ರಿಲ್ ಕ್ಲೋಸ್ ಮಾಡಿ ಬಾಯಲ್ಲಿ ಉಸಿರಾಡಬೇಕು. 2ರಿಂದ 4 ಡ್ರಾಪ್ ಎಣ್ಣೆ ಮೂಗೊಳಗಡೆ ಹಾಕಬೇಕು. ಒಂದು ಸೈಡ್ ಆಗಿದ್ಮೇಲೆ ಸ್ವಲ್ಪ ಹೊತ್ತು ವೇಟ್ ಮಾಡಿ, ಆ ಎಣ್ಣೆ ಎಲ್ಲ ಒಳಗಡೆ ಹೋಗುತ್ತೆ. ನಂತರ ಇನ್ನೊಂದು ಸೈಡ್ ಕ್ಲೋಸ್ ಮಾಡ್ಕೊಂಡು ಇನ್ನೊಂದರಲ್ಲಿ 4-5 ಡ್ರಾಪ್ಸ್ ಹಾಕಿ, ಹಾಕೋವಾಗ ಬಾಯಿಂದ ಉಸಿರಾಡಿ ಎಣ್ಣೆ ಹಾಕಿ ಗಂಟ್ಲುವರೆಗೂ ಬರುತ್ತೆ. ಎರಡನ್ನೂ ಗಂಟ್ಲುವರೆಗೂ ಬಂದಾಗ ಅದನ್ನು ನಾನು ಪದ ಉಪಯೋಗಿಸಿ ಕ್ಯಾಕ್ರಸ್ ಉಗಿರಿ.
ಇದು ನಸ್ಯ ಪ್ರೊಸೀಜರ್. ಈ ನಸ್ಯ ಪ್ರೊಸೀಜರ್ ದಿವ್ಸಕ್ಕೆ ಒಂದ್ಸಲಿ ಮಾಡ್ಕೊಳ್ಳಿ, ತುಂಬ ಆರೋಗ್ಯ ಕೊಡುತ್ತೆ. ಅಲರ್ಜಿಗಳೆಲ್ಲ ಬರೋದು ನಿಂತೋಗುತ್ತೆ, ಸೈನಸ್ ಪ್ರಾಬ್ಲಮ್ಸ್ ಇರೋದೆಲ್ಲ ಹೊಟ್ಟೋಗುತ್ತೆ. ಇದನ್ನು ಮೆಡಿಕೇಟೆಡ್ ಫಾರ್ಮ್ಸು ಸುಮಾರು ಬರುತ್ತೆ. ಆಯುರ್ವೇದಿಕ್ ಡಾಕ್ಟರ್ ಹತ್ರ ಕೇಳ್ಕೊಳ್ಳಿ. ಷಡ್ಬಿಂದು ತೈಲ, ಅಣು ತೈಲ ಅಂತ ಬರುತ್ತೆ ಒಂದು. ಇವೆಲ್ಲ ಒಳ್ಳೊಳ್ಳೆ ಎಣ್ಣೆಗಳು, ಗಿಡಮೂಲಿಕೆಗಳೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡ್ತೀವಿ ನಾವು. ಇದರಿಂದ ನೀವು ನಸ್ಯ ಮಾಡ್ಕೊಳ್ಳೋದ್ರಿಂದ ಯಾವ ಥರದ ಅಲರ್ಜಿ ಪ್ರಾಬ್ಲಮ್ಸ್ ಹೊಟ್ಟೋಗುತ್ತೆ, ಡ್ರೈನೆಸ್ ಹೊಟ್ಟೋಗುತ್ತೆ, ಸ್ಟ್ರೆಂತ್ ಬರುತ್ತೆ, ಭುಜಗಳಿಗೆ ಬಲ ಬರುತ್ತೆ, ಇಂದ್ರಿಯಗಳಿಗೆಲ್ಲ ಶಕ್ತಿ ಬರುತ್ತೆ, ಒಳ್ಳೆ ನಿದ್ದೆ ಬರುತ್ತೆ, ಮನಸ್ಸು ಧೈರ್ಯ ಜಾಸ್ತಿ ಆಗತ್ತೆ. ನಾನು ಹೇಳಿದ್ದೆ, ನಾಸೋಹಿ ಶಿರಸೋ ದ್ವಾರ, ಶಿರಸ್ಸಿಗೆಲ್ಲ ನಾಸವೇ ದ್ವಾರಗಳು. ನೀವು ದ್ವಾರನ ಕಾಪಾಡಿಸ್ಕೊಂಡ್ರೆ ಆ ದ್ವಾರ ಪಾಲಕರೇ ನಿಮ್ಮ ದೇಹ ಆರೋಗ್ಯವನ್ನು ಕಾಪಾಡುತ್ತೆ. ಸೊ ಈ ಸಂಚಿಕೆಯಲ್ಲಿ ನಸ್ಯದ ವಿಚಾರ ನಾನು ತಿಳಿಸ್ಕೊಟ್ಟೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.